ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಸರ್ ನಮಾಜ್ನಲ್ಲಿ ಫರ್ಜ್ ನಮಾಜಿಗೆ ಮೊದಲು ನಾಲ್ಕು ರಕಾತ್ Sunnath namaz ಓದುವುದರ ಬಗ್ಗೆ ಹಜರತ್ ಉಮ್ಮೆ ಸಲ್ಮಾ ರದಿಯಲ್ಲಾಹು ತಾಲಾ ಅನ್ಹಾರವರು ರಿವಾಯತ್ ಮಾಡುತ್ತಾರೆ. ಇದರ ಸಾರಾಂಶ ಹೀಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳುತ್ತಾರೆ, ಯಾವ ವ್ಯಕ್ತಿ ಅಸರ್ ನಮಾಜ್ನಲ್ಲಿ ಫರ್ಜ್ ನಮಾಜಿಗೆ ಮೊದಲು ನಾಲ್ಕು ರಕಾತ್ Sunnath namaz ಓದುತ್ತಾರೋ ಅಂತಹ ವ್ಯಕ್ತಿಯ ಮೇಲೆ ಅಲ್ಲಾಹ್ ಸುಬ್ಹಾನಹು ವ ತಆಲಾ ದೋಜಖನ್ನು ಹರಾಮ್ ಮಾಡುತ್ತಾನೆ. ಆದುದರಿಂದ ಸ್ನೇಹಿತರೆ, ನಾವೆಲ್ಲರೂ ಕೂಡ ಅಸರ್ ನಮಾಜ್ನಲ್ಲಿ ಫರ್ಜ್ ನಮಾಜಿಗೆ ಮೊದಲು ನಾಲ್ಕು ರಕಾತ್ Sunnath namaz ತಪ್ಪದೇ ಓದುವವರಾಗಬೇಕೆಂದು ಅಲ್ಲಾಹನಲ್ಲಿ ಬೇಡಿಕೊಳ್ಳೋಣ. ಆಮೀನ್. ಅಲ್ ಮುಜಮ್ಮಿಲ್ ಕಬೀರ್ ಲಿತ್ತಬರಾನಿಯಿಂದ ರಿವಾಯತ್ ಇದೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.